ದಗದಾಗ ಉರ್ದು ಗೌಡ್ರು ಮನೆತನ ಅನ್ನೋದು ಸುಟ್ಟ ಭಸ್ಮಾಗದ ಖಾಯಮ್ರಿ. ಆ ಒಬ್ಬರ ಮಕ್ಕಳು ನೋಡಿದ್ರ ಮೂವರು ಬಾರಿ ಸಿಟ್ಟರಿ, ಒಬ್ಬನ್ ಕಡಿ, ಒಬ್ಬನ್ ಒಡಿ, ಒಬ್ಬನ್ ಬಡಿ. ಎಲ್ಲಿ ಗೌಡ್ರು ಎಣ ಎತ್ತಾರೋ ನಂಗಾಗೈತ್ರಿ. ಈಗ ಒಂದ್ ನಮೂನಿ ಕೀವು ಮಲಗು ಹತ್ತಿದಂಗೆ ಆಗೈತ್ರಿ ನಮಗ. ಇದ್ರ ಅವನು ಇದು ಮಗಳು ನೋಡಿದ್ರ ಹಿಂಗ ಉರಿಸ್ತಾಳ, ಹತ್ತಾಗ ಬಡಗಿ ಜೊತೆಗೆ ಕುಣಿತಾಳ, ಇತ್ತಾಗ ಕಾಡ್ ಸಿದ್ದನ್ ಜೊತೆಗೆ ಕುಣಿತಾಳ. ಇದ್ರ ಅವನು ಇದಕ್ಕೆ ಏನಾರ ಕಾಮ್ಸನ್ ಏನಾರ ಏರಿತಂತ ಸಿದ್ದು ನೋಡಿದ್ರ, ಆ ಬಡಗಿ ನೋಡಿದ್ರ 108 ಹುಡುಗಿಯರ ಅದಾರ, ಆ ಸಿದ್ದು ನೋಡಿದ್ರ 58 ಹುಡುಗಿಯರ ಅದಾರ. ಇವ್ರು ತೇಟ್ ಇಬ್ಬರು ಬದ್ಮಾಸ್ ಹಲ್ಕಟ್ ನನ್ನ ಮಕ್ಕಳ. ಇವರಿಬ್ಬರನ್ನು ಬಿಟ್ಟು ಈ ಊರಾಗ ಒಳ್ಳೆ ವರ ನೋಡಿ ನನ್ನ ಮಗಳ ಮದುವೆ ಮಾಡ್ಬೇಕನ್ನೋ ಆಸೆ ನಮ್ಗ. ಆಚಾರ್ಯ ಬರಕಚ್ಚನ ಬರ್ಲಿ ಬರ್ಲಿ, ಸ್ವಲ್ಪ ಅವನು ವಿಚಾರಿಸಿದ ಆತ.
ನಮಸ್ಕಾರ. ಒಂದು ಮುಕ್ಕಾಲ್ ಕಾಲಿನ ಶೇಷಪ್ಪ ಮಾವನವರಿಗೆ ನಮಸ್ಕಾರ. ಯಾಕೆ ಹಿಂಗೆ ನಡೋದಾರ ನಿಂತ್ಕೊಂಡು ಹೋಗ ಬರ ನಾಯಿ ಏನಾರು ಹಿಡಿಯಕ್ ಬಂದಿರೇನು?
ಬಾರ್ಲಿ ತಮ್ಮ, ಏನ್ ಮಾಡೋದೈತಪ್ಪ, ನಮ್ಮ ಮನೆ ಬರನ ಸರಿಲ್ಲಲೇ.
ಹಾ, ಯಾಕೆ ಏನಾಗೈತೆ?
ಮಗಳು ಜಾತಕ ತೋರ್ಸಕ್ಕಂತಂದು ಹೇಳಿ ಜ್ಯೋತಿಷ್ ಹೋಗಿದ್ನಪ್ಪ.
ಹಾ,
ಇಲ್ಲೇ ಜ್ಯೋತಿಷ್ರ
ಯಾರ ಹತ್ರ? ಏಯ್ ಕ್ಲೀನಾಗಿ ಹೇಳ, ಜ್ಯೋತಿಷ್ರು ಅಂತ.
ಜ್ಯೋತಿಷ್ರು ತೋರ್ಸಕ್ ಹೋಗಿದ್ನಪ್ಪ.
ಹಾ, ಯಾಕೆ ಮಾವ ಅಂಥದ್ದು ಏನಾಗೈತ ನಿನಗೆ? ಮಗಳ ಮದುವೆ ಏನಾರ ಶುರು ಹಚ್ಕೊಂಡೇನ?
ಎಲ್ಲೇ ತರ್ತೀಲಿ ತಮ್ಮ, ಆಕೆ ಹಣೆ ಬರನ ಸರಿ ಇಲ್ಲ, ಮದುವೆ ಎಲ್ಲಿ ತರ್ತೀವೋ ಯಪ್ಪ, ಹುಟ್ಟಿದ ಜಾತಕನೇ ಸರಿ ಇಲ್ಲ ಅಂತ ಹೇಳಿದ್ರು.
ಹ್ಞೂ ಮಾವ, ಇವತ್ತಿನ ಕಾಲದಾಗ ಓದಿ ವಿದ್ಯಾವಂತರಾಗಿಲ್ಲ ಅಂತಂದೇಳಿ ಕಾಲೇಜಿಗೆ ಕಳ್ಸಿದ್ರ ಪಾರ್ಕ್, ಸಿನಿಮಾ, ಅಲ್ಲಿಂದ ಹಂಗ ಟ್ರೈನ್ ಹತ್ಕೊಂಡು ಧರ್ಮಸ್ಥಳ ಕಡೆಗೆ ಹೋಗಿ ಅಲ್ಲೇ ತಾಳಿ ಕಟ್ಕೊಂಬರೋಂಥ ಕಾಲಿದು. ಹಂಗಿದ್ದಾಗ ಯಾವ ಜಾತ್ರೆ ಪಾತ್ರೆ ಎಲ್ಲ ನೋಡ್ಬಾರ್ದು, ಮಾಡೋ ಕೆಲಸ ಮಾಡಿಬಿಡ್ಬೇಕು ಮಾವ.
ಲೇ ತಮ್ಮ, ನೀನು ಪಾಡದಿ, ನೀನ ಒಂದ್ ಸ್ವಲ್ಪ ಕಣ್ಣಿಕರ ತೋರಿಸಿ ನನ್ನ ಮಗಳು ಮದುವೆ ಮಾಡ್ಕೊಂಡು ಪುಣ್ಯ ಕಟ್ಗಳಲೆ ಪಾಡಕತ್ ನೋಡ್ಲೇ ತಮ್ಮ.
ಹಾ ಹಾ, ನೆಟ್ಗಾಗು ಮಾವ, ನಿನ್ನ ಬಾಯಾಗಿ ಮಾತು ಬರ್ಲಿ ಅಂತಾನೆ ಕಾಯಕತ್ತಿದ್ನ. ನಿನ್ನ ಮಗಳು ಕುಳ್ಳಕ ಬೆಳ್ಳಕ ಚಂದದಳ, ನಾನು ಮಾಡ್ಕೊಳಕಂತ ತಯಾರದ ನೋಡು.
ನಿನ್ ಮಗಳು
ಅಲ್ಲ, ನಾನಂತೂ ಮಾಡ್ಕೊಂತಾನೆ. ಏನೋ ಜಾತ್ರೆ ಪಾತ್ರ ಅಂತಿದ್ದಲ್ಲ, ಏನಾಗತ್ತೆ ಮಾವ?
ಏ ಅತ್ತದ ಏನೆಲ್ಲ ಬಿಡದೆ ಹುಡುಗ, ನೀ ಸುಮ್ ಮದುವೆ ಮಾಡ್ಕೊಳ್ಳಲೇ ತಮ್ಮ,
ಹಾ, ಬಿಡಕ್ ನಾನೇ ಹಿಡ್ಕೊಂಡಿಲ್ಲ ಮಾವ.
ಸುಮ್ಮ.
ನೋಡ, ಏನಾರ ಯಾಕಾಗ್ಲಿ ನಮಗೂ ಒಂದಿಷ್ಟು ಕೇಳಿದ್ರೆ ಪಾಡಕತ್ತಿ. ಹೇಳಿ ಇರ್ಲಿ.
ಲೇ ಹುಡುಗ, ಅದನ್ನೇನ್ ಕೇಳ್ತಿಲ್ಲ ತಮ್ಮ, ಸುಮ್ಮ ಮದುವೆ ಮಾಡ್ಕ್ಯಾಳ.
ಹಾ ಏಯ್ ಸುಮ್ಮನೆ ಮಾಡ್ಕೊಂಡ್ ಏನಾದ್ರು ಇದ್ದದ್ದು ಆಸ್ತಿ ಪಾಸ್ತಿ ಬೆಳ್ಳಿ ಬಂಗಾರ ಬಾಚಿ ಬಳಗ್ನ ಬಕಲ್ನ ತುಂಬಿ ಮಾಡ್ಕೊಂತೇವಿ. ಹಂಗ ಸುಮ್ಮನೆ ಮಾಡ್ಕೊಂಡು ಮಾಡ್ಕೊಳಕತ್ತೇನ ನೋಡ್ ಮಾವ, ನಿನ್ನ ಮಗಳ ಕೊಳ್ಳಿ ನಾನು ತಾಳಿ ಕಟ್ತಾನೆ ನಿನ್ನಲ್ಲ, ನಾನು ನಿನ್ನ ಅಳಿ ಯಾವ್ದಲ್ಲ.
ಹೌದಪ್ಪ,
ಅಳಿಯನ್ ಮುಂದೆ ಏನು ಮುಚ್ಚಿ ಮರಿ ಎಲ್ಲ ಬಿಚ್ಚಿ ಹೇಳ್ಬಿಡ.
ಹೇಳ್ತೇನೆ ಬಿಡಲ್ಲ ತಮ್ಮ, ಅದಕ್ಕೆ ಯಾಕೆ ಚಿಂತೆ? ನೋಡಲೇ ತಮ್ಮ, ಜ್ಯೋತಿಷನ ಮನೆಗೆ ಓಡಾಡ ಕಚ್ಚಿ ನಾನು ಇವತ್ತಿಗೆ 15 ದಿವಸ ಆತು.
ಹಾ ನೋಡಕತ್ತೇನೆ. ಹಾ ಹಾ
ಮಗಳ 15 ದಿವಸ ಆತಲೇ ತಮ್ಮ.
15 ದಿವಸ. ಅಯ್ಯ ನೀನು
ಗ್ಯಾಸ್ ಇರಲ್ಲ ಲೇ ತಮ್ಮ.
ಹೇಳ.
15 ವರ್ಷ ಲೇ ತಮ್ಮ.
ಹಾ
25-30 ಜೊತೆ ಚಪ್ಪಲಿ ಸಾವಿರ ಹೋಗ್ಯ.
ಹಾ ನೋಡೋ, ನೀವು ನೀನಂತ ದೇವ್ರನಿಗೆ ರೊಕ್ಕ ಕೊಟ್ಟಲ್ಲ, ಗೌಡನವ ಮಂತನ ಹಾಳು ಮಾಡಿದಿ ನೀನು.
ಅದಕ್ಕೆ ಅವ್ರು ಏನ್ ಹೇಳಿದ್ರಪ್ಪ ಅಂದ್ರ, ಓಡಾಡಿ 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 ಸಾಕಾಗೋಗಿದ್ಯಪ್ಪ, ಎರಡರಾಗ ಒಂದು ತೀರ್ಮಾನ ಮಾಡಿ ಹೇಳ್ತೀನಿ ನೋಡಪ್ಪ ಅಂತಂದೇಳಿ ಹಿಂಗ ಮಾಡಿದ್ರ ಹಂಗ ಆಕತಿ.
ಹಾ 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 ಮಾವ, ಹೆಂಗ್ ಮಾಡ್ಬೇಕಂತ, ಏನೇನ್ ಮಾಡ್ಬೇಕಂತ, ಯಾವ ಯಾವಾಗ ಮಾಡ್ಬೇಕಂತ ಹೇಳಿದ್ರ?
ಲೇ ತಮ್ಮ,
ಹಾ
ನನ್ನ ಮಗಳು ಮದುವೆ ಮಾಡಿ 9 ದಿವಸದಾಗ ಇನ್ನೇ ಕಾರ್ಯ ಮಾಡಿಕೊಡ್ಬೇಕಲ್ಲೇ ತಮ್ಮ.
ಹಾ
ಮಂಚಕ್ಕೆಲ್ಲ ಹೂವು ಪವ್ವ ಹಾಲು ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿರ್ತವೆ. ಅಳಿಯ ಮಗ ಶೃಂಗಾರ ಮಾಡ್ಕೊಂತ ಕುಂತಿರ್ತಾರ.
ಹಾ
ಮಗಳು ಹೂ ಮುಡಿಸಿ ಗಿಡಿಸಿ ಸೀರೆ ಉಡಿಸಿ ಕ್ಲೀನಾಗ ಹೂ ಮುಡಿಸಿ ಸೀರೆ ಉಡಿಸಿ ಹಾಲು ಕೊಟ್ಟು ಕೈಯಾಗ
ಏನೇನು? ಹಾ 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 ನಲಿಬೇಡ, ಕ್ಲೀನಾಗಿ ಹೇಳು.
ಕಳಿಸ್ತವಲೇ ರೂಮಿಗೆ.
ಹಾ
ಅಳಿಯ ಖುಷಿಯಿಂದ ಸಂತೋಷದಿಂದ ಹಾರ್ಟ್ ಅಟ್ಯಾಕ್ ಸತ್ತ ಹೋಗ್ತಾನಂತಲೇ ಅವನು.
ಹಾ ಹೆಂಗ ಯಾಕನ್ನತ್ತ?
ಹಾರ್ಟ್ ಅಟ್ಯಾಕ್ ಆಗಿ
ಏಯ್ ಆಯ್ತಟ್ಟಿ.
ಅಂತಲ್ಲ ಅವನ ಹಾರ್ಟ್ ಅಟ್ಯಾಕ್ ಆಗಿ ಸತ್ತ ಹೋಗ್ತಾನಂತಲೇ ಅವನು.
ಹಾ ಶಿವ ಶಿವ ಶಿವ.
ಅದ್ರಾಗೂ ನೀನು ತಿಳಂತದಿಯಪ್ಪ, ನೀನ ಮದುವೆ ಮಾಡ್ಕ್ಯ, ಬಂಗಾರ ಬೇಕಾ ನೀ 2 ತೊಲೆ ಹೆಚ್ಚಿಗೆ ಮಡ್ಕಿ ಮದುವೆ ಮಾಡ್ಕ್ಯ.
ಹಾ ಯಪ್ಪ ಶೇಷಪ್ಪ, ನಿನಗೂ ನಿನ್ನ ಮಗಳಿಗೂ ದೊಡ್ಡ ನಮಸ್ಕಾರಪ್ಪ. ನೋಡ, ಜೀವ ಅನ್ನೋದೊಂದು ಏನಾರು ಇತ್ತಂದ್ರ ಒಳ್ಳೆ ಹುಡುಗಿ ಮಾಡ್ಕೊಂಡ ಜೀವನ ಮಾಡಿ 4 ಜನ ಮಕ್ಕಳು ನಡ್ಕೊಂಡು ಸಂಸಾರ ಮಾಡ್ಬೋದು. ಏ ನಿನ್ನ ಎಣೆ ಎತ್ಲೆ, ಏ ನಿನ್ನ ಮಣ್ಣಾಗೈತ್ ಮನೆ ಹುಡುಕ, ಜೀವನದ ಏನನ್ನ ಆಸೆ ಐತೋ ಜೀವನದಾಗ ಅವನು ಹಾಲು ತಗೊಂಬರ್ತಾವ ಅಂತ ಇವನ ಮಗಳು ಹಾಲು ತಟ್ಟಕ್ಕ ಪಿಳ್ಳಿಕೆ ನೋಕಾನಂತ.
ಲೇ ತಮ್ಮ, ಮಗಳ ಮಗಳ
ಹೋಗ ನೀನು ನೀನು
ಲೇ ತಮ್ಮ, ಒಂದು ಬುಲೆಟ್ ಗಾಡಿ ಕೊಡಿಸ್ತಲೇ ಮಗನ.
ಹಾ ಹಾ
10 ತೊಲ ಬಂಗಾರ ಕೊಟ್ಟೆ. ಮತ್ ಇನ್ನೇನಾಗಲಿ, ನೀನ್ 4 ತೊಲ ಅಕ್ಕ, ಮಗಳಿಗೆ 6 ತೊಲ ಮಾಡಿಸ್ತೇನೆ. ಮದುವೆ ಮಾಡಕ್ ಹೂ ಅಂದಲೇ ತಮ್ಮ.
ಮಾವ ನೋಡ, ನೀನು 10 ತೊಲ ಬಂಗಾರ ಒಂದು ದೊಡ್ಡ ಬುಲೆಟ್ ಐತಲ್ಲ, ಯಾರಿಗಾರ ಕೊಡು.
ಹೇಳಪ್ಪ.
ಈಗ ಸದ್ಯಕ್ಕೆ ನನ್ನ ಕೆಲಸ ಇಲ್ಲ, ನಿನಗೆ ಒಂದು ಚಟ್ಟ ಕಟ್ಟಾಕಂತ ಸುತ್ತಿಗೆ ಹೋಳಿ ಎಲ್ಲ ತಗೊಂಬಂದಾನೆ. ಈಗ ಹೋಗಿ ರೆಡಿ ಮಾಡ್ತಾನೆ, ಬರ್ಲಿ.
ಲೇ ತಮ್ಮ, ನಾನು ಮುಲ ನಕ್ಷತ್ರ ಹುಟ್ಟಿದೆ ಲೇ, ನಿನಗೆ ಸಾವು ಅನ್ನೋದಿಲ್ಲ. ಏನೋ 90 ವರ್ಷದ ತನಕ ಆಯಸ್ ಅಂತಂದೇಳಿ ಜ್ಯೋತಿಷ್ರಿ ಹೇಳೇ ಬಿಟ್ಟಾರ.
ಯಪ್ಪ, ನಿನ್ನ ಎಲ್ಲಂತ ಹುಡುಕೋದು ಮರಯ್ಯ? ಹುಡುಕ್ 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 ಸಾಕಾಯ್ತಲ್ಲ ಅಂತೀನಿ, ಮತ್ತ ಎಲ್ಲಿ ಹಾಳಾಗ ಹೋಗಿದ್ದೆ ಅಂತೀನಿ.
ಬಾರವಾ ಮಗಳ ಬಾ, ನಾನು ಬಾರವಾ ಮಗಳ ಬಾ.
ಹೇಳಪ್ಪ.
ನಾನು ಎಲ್ಲಿಗಂತ ಹೋಗ್ಲಿ ಅವ್ವ? ಆ ಕಾಡು ಸಿದ್ಧ ಕರ್ಕೊಂಡು ಆಸ್ಪತ್ರೆಗೆ ಹೋಯ್ತ್ನೆ, ಆಸ್ಪತ್ರೆಗೆ.
ಯಪ್ಪ, ಏನಾತು ಯಪ್ಪ? ಎಂತ ಪಾಡಿತ್ತಲ್ಲ ಅದು ಅಂತೀನಿ, ಇದ್ದಕ್ಕಿದ್ದಂಗೆ ಏನಾತು ಹೇಳಪ್ಪ.
ಯವ್ವ ಮಗಳ, ಯವ್ವ ಮಗಳ, ಬರ್ಬೇಕಂದ್ರ ಎಟತಿ ಮಾತ ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರಾಗ ಬಂದ್ಬಿಡ್ತಾವ. ಯವ್ವ ಮಗಳ, ಡಾಕ್ಟ್ರು ಹೇಳ ಬರವ ಹೇಳ್ತೀನಿ.
ಹೇಳ ಯಪ್ಪ.
ಡಾಕ್ಟ್ರು ಹೇಳಿದ್ರವ ಮಗಳ, ಅಮ್ಮಮ್ಮ ಅಂದ್ರ ಇನ್ನು 6 ತಿಂಗಳು ಬರ್ತಂತೆ ಯವ್ವ. ಅದು ಯಾರೋ 3 ಗುಳಿಗೆ ಕೊಟ್ರೇವ, ಒಂದು ಹುತ್ತಂದು 2 ದುಂಡು ಗುಳಿಗೆ ಕೊಟ್ಟು ಕಳ್ಸ್ಯಾರ, ಅವನ್ ಕೈಯಾಗ ಕೊಟ್ಟು ಬಂದಾನೆ ಯವ್ವ.
ಅಯ್ಯಯ್ಯೋ ಯಪ್ಪ, ನನ್ನ ಮದುವೆ ಆದ್ರ ಅವನ್ನ ಮದುವೆ ಆಗ್ಬೇಕಂತ ತೀರ್ಮಾನ ಮಾಡಿದ್ಯಪ್ಪ. ಆದ್ರೆ ಇವಾಗ ಅವನು ದೊಡ್ಡ ಕಾಯಿಲೆ ಐತಂತಲ್ಲ ಯಪ್ಪ.
ಯವ್ವ ಮಗಳ, ಅದೇನೋ ಅಂತಾರೆ ಯವ್ವ, ಸ್ವಾಮಿ ಎತ್ತಬೇಡ, ಜನ ನೋಡಿ ನಕ್ಕಾರ. ಏನ್ ಸ್ವಾಮಿ ಏನ್ ಮಗಳ? ಯವ್ವ ಮಗಳ, ದೆವ್ವ ಪೀಡಿ ಪಿಸಾಚಿ ಅಂತಾರ ಹಣ ಲೇವ ಅವನಿಗೆ ಪಿಡಿಸ್ ಬರಕಚ್ಚಿ 6 ತಿಂಗಳಾತಂತ, ಇನ್ನ ಬದಿ ಕುಳಿಯಲ್ಲ ಅಂತಂದು ಹೇಳಿ ಡಾಕ್ಟ್ರ್ ಹೇಳೇ ಬಿಟ್ಟ.
ಯವ್ವ
ಅವನ್ನ ನೀನು ಮದುವೆ ಆಗ್ಬೇಕಂತ ಆಸೆ ಪಟ್ಟಿದ್ರ ಹಾಗವಾ ಮಗಳ, ಯಾರು ಬೇಡ ಅಂತಾರ. ನಾನು ಈ ಊರಾಗ ಒಳ್ಳೆ ವರ ನೋಡಿದ್ದೆ, ಬೆಂಡಾಲಿ ಬಸವರ ಗಿರಿ ಅಂತಂದು ಹೇಳಿ. ಯವ್ವ ಮಗಳ, ಹುಡುಗ ಹೆಂಗದನವ ಅಂದ್ರ ಅವನು ಏನಿಲ್ಲವ, 15 ರೊಟ್ಟಿ ಉಣ್ತಾನ, 2 ಗಂಗಳ ಅನ್ನ ಉಣ್ತಾನ, 2 ಕೆಜಿ ಚಿಕನ್ ತಿಂತ ಅಂದ್ ಬಿಟ್ಟು ಏನು ಉಣ್ಣಲ್ಲ ಯವ್ವ.
ಪಾಪ ಹಿಂಗ ಉಂಟಾನ ಪಾಪ ಯಪ್ಪ.
ನೋಡವ್ವ ಮಗಳೇ, ಸಿದ್ಧ ಬರೋ ಒತ್ತಾತವ ಮಗಳ. ಅವನು ಬಂದಂದ್ರ ಒಂದು ಉದ್ದಂದು ಎರಡು ದುಂಡರವು ಗುಳಿಗೆ ನುಂಗಂತ ಹೇಳವ, ಇಲ್ಲ ಅಂದ್ರ ಮತ್ತೆ 6 ತಿಂಗಳು ಬರೋದ್ ಬಿಟ್ಟು 6 ದಿವಸ ಸತ್ತ ಒಕ್ಕನ. ಬರ್ತೀನವ ಮಗಳ. ನಾನು ಮೊನ್ನೆ ನಕ್ಲೆಸ್ ಮಾಡಕ್ ಹಾಕಿದ್ನಲ್ವ, 1.5 ಲಕ್ಷ ಕೊಟ್ಟು ಬಂದಿದ್ದೆ. ಮತ್ತೆ ಇನ್ನಿದ್ದ ಕಟ್ಟಿ ನಕ್ಲೆಸ್ ಬಿಡಿಸ್ಕೊಂಬಂದ್ ಮನೆಗೆ ಇಡ್ತಾರವ. ಬರ್ತೇನ ಬರ್ತೇನವ. ಗುಳಿಗೆ ನುಂಗು, ಗುಳಿಗೆ ನುಂಗಲ್ಲ ಮರಿಬೇಡ ಅಂತ ಅವನಿಗೆ ಹೇಳು.
ಎಂತ ಗತಿ ಬಂತು ಮಾರಾಯ. ಎಷ್ಟು ಪ್ರೀತಿ ಮಾಡಕತ್ತಿದ್ದೆ ಆ ಮುಂಡದಕ್ಕ, ಇದ್ದಕ್ಕಿದ್ದಂಗ ಈ ಬಿಡಿಸರೋಗ ಬಂದೈತಂತಲ್ಲ, ಹೆಂಗ ಮಾಡ್ಲೋ ಯಪ್ಪ. ನಾನ ಬರಕತ್ತೈತಿ ಈ ಕಡೆನ ಬರಕ, ಇಲ್ಲಿ ಈ ಕಡೆನ ಬರಕತ್ತೈತಿ. ಅಯ್ಯೋ, ಕಾಲೊಂದು ನಮೂನಿ ಮಾಡಿಕೆ ಬರಕತ್ತೈತಲ್ಲ ಯಾಕ? ಸಿದ್ಧ ಸಿದ್ಧ ಯವ್ವ,
ಯಾಕೆ ಅಳ್ತಾ ಇದೀಯ ಬಂಗಾರು?
ಎಷ್ಟು ನನಗೆ ನಿಮ್ದೇನಾಗಿತ್ತಪ್ಪ? ಯಾಕ ಒಂದು ನಮೂನಿ ಬರಕತ್ತಿಯಲ್ಲ?
ಇಲ್ ಬಿಡೆ ಭವಾನಿ, ಹೊಲಕ್ ಹೋಗಿದ್ನಾ ಮಧ್ಯಾಹ್ನ ಒಂದ್ ಹೊತ್ತು ಊಟ ಇಲ್ಲದಕ್ಕೆ ಯಾಕೋ ತಲೆ ಚಕ್ರ ಬಂದಂಗಾತೆ ಅಷ್ಟೇ.
ಏನು ಬರೀ ತಲೆ ಚಕ್ರ ಬಂದಂಗ ಆತ, ಮತ್ತೆ ಏನಾರ ಒಂದು ಬಂದೈತಪ್ಪ?
ಭವಾನಿ, ನನ್ನ ಜೀವನದಾಗೆ ಆರಾಮ ಇಲ್ದಂಗ ನಾನು ಯಾವತ್ತು ಮಲ್ಗೆ ಇಲ್ಲೇ.
ಹೇಳಪ್ಪ.
ನನ್ನ ಆರೋಗ್ಯನ ಬಹಳ ಚೆನ್ನಾಗಿ ಕಾಪಾಡ್ಕೊಂಡ್ ಬಂದೀನಿ.
ಯಾ ಬಾರಿ ಚಂದ ಐತಪ್ಪ ನಿಂದು ಆರೋಗ್ಯ, ಚಂದ ಐತಿ. ಅದಕ್ಕಲ್ಲ, ನೀನು ನಮ್ಮಪ್ಪ ಯಾಕಪ್ಪ ಆಸ್ಪತ್ರೆ ಹೊತ್ತು ಹೋಗಿದ್ರಲ್ಲ ಯಾದಕ್ಕ?
ನಿಮ್ಮಪ್ಪಗೆ ಮೊಣಕಾಲ್ ನೋವು ಮೊಣಕಾಲ್ ನೋವು ಅಂತಿದ್ನ, ತೋರ್ಸ್ಕೊಂಡ್ ಬರಕ್ ಹೋಗಿದ್ದೆ ಜೊತೆಗೆ.
ಮತ್ತೆ ನೀನು?
ಹಂಗ ನಾನು ಹೋಗಿನಲ್ಲ, ಅದೇ ಬಿಲ್ನಾಗೆ ನಂದು ಸ್ವಲ್ಪ ಟೆಸ್ಟ್ ಮಾಡಿಸ್ಕೊಂಡ ಅಂತ ಮಾಡಿಸ್ಕೊಂಬಂದೆ. ಅವರು ಇರಾ ಬರ ಟೆಸ್ಟ್ ಮಾಡಿ, ಇರಾ ಬರ ಚೆಕಪ್ ಎಲ್ಲ ಮಾಡಿ, ECG ಆಳ ಮುಳ ತೆಗೆದು ಇಷ್ಟುದ್ದ ಬಿಲ್ ಮಾಡ್ಬಿಟ್ರಿ ಭವಾನಿ, ಇಷ್ಟುದ್ದ ಬಿಲ್ ಮಾಡಿದ್ರು.
ಮಾಡಿ ಮತ್ತೆ ಏನಾದ್ರು ಡಾಕ್ಟ್ರು?
ಉದ್ದನದೊಂದು ಗುಳಿಗೆ, ದುಂಡುಂಡನ ಎರಡು ಗುಳಿಗೆ ಕೊಟ್ಟು ಕಳ್ಸಿರಿ
ಮತ್ತ ಆ ಗುಳಿಗೆ ನುಂಗಿದ್ರೆ ತಾನೆ ತಲೆ ನೋವು ಹೋಗೋದಂತೀನಿ. ನುಂಗಪ್ಪ ನುಂಗು, ಟೈಮ್ ಟೈಮ್ ಸರಿಯಾಗಿ ನುಂಗಪ್ಪ.
ಭವಾನಿ. ಒಳ್ಳೆ ಟೈಮಿಗೆ ಜ್ಞಾಪ್ಸಿಯ ನೋಡು, ಇಲ್ಲೇ ಜೇಬ್ನಾಗಿದ್ದಾವೆ, ಅಕ್ಕೆ ಬಿಡ್ತೀನಿ ತಡಿ. ನಿಮ್ಮಪ್ಪ ಹೇಳಿದ್ದ ಅಲ್ಲಿ ಇಲ್ಲಿ ಇಟ್ರೆ ಮರಿತೀಯ ಸಿದ್ದ, ಜೇಬ್ನಾಗೆ ಇಟ್ಕೊಳ್ಳೋ ಅಂತ. ಸ್ವಲ್ಪ ಅಕ್ಕೆ ಬಿಡ್ತಾನೆ ತಡಿ.
ನೀರು ಬೇಡೇನ? ಇವ್ರಿಗ ಸುಖ ಹೊಡೆದೊಡ್ಡ ರೂಢಿಯಾಗಿರ್ತತ.
ವಾಟಿ ಓಸಿ ಹೊಡ್ದು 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 ಹಂಗ.
ಅವರಲ್ಲ ನಾವು, ಆ ದಾರಿಗೆ ನಾವಿಲ್ಲ.
ದೊಡ್ಡ ದೊಡ್ಡ ಸ್ಕ್ಯಾಚ್.
ಇರ್ಲಿ ಭವಾನಿ, ನಿಮ್ಮಪ್ಪ ಎಂತ ಗುಳಿಗೆ ಕೊಡ್ಸೇನೇನೋ ನನಗೆ ಗೊತ್ತಿಲ್ಲ.
ಓಯ್,
ಗುಳಿಗೆ ಹಾಕಿದ ತಕ್ಷಣ ಆರಾಮಾಕತಿ, ಹಂಗ ಏನ ಪವರ್ ಪವರ್ ಬಂದಂಗ ಆಗತಿ. ಭವಾನಿ, ಬಹಳ ದಿವಸ ಆಯ್ತು, ಸ್ವಲ್ಪ ಕೈ ಕಾಲು ಅಲ್ಲಾಡ್ಸಂಬಾರೆ, ಅಲ್ಲಾಡ್ಸಂಬಾರೆ.
ಹೌದು, ಕೈ ಕಾಲು ಹೆಂಗ್ ಬಿಗಿಯಾಗಿ ಹಿಡ್ತಾಳ ಕೈ ಕಾಲು, ಹಿಡ್ಕ ಹಿಡ್ಕ.
ಹಾ.
ನಿಧಾನ ಕೊಡ್ಗೆ ನೀರು ಕಟ್ಟಿ ಯಾಕ ಹುಷಾರ.
ಹೋಗಿಲ್ಲ, ಇನ್ನ ಹೋಗಿಲ್ಲ. ಅಷ್ಟು ಅರ್ಜೆಂಟಾಗಿ ಕಳಿಸ್ಬೇಡ್ರಿ, 4 ಗಂಟೆ ತನಕ ಟೈಮ್ ಐತಿ. ಪಾಪ ಬಗೆಹರಿತು ಯವ್ವ, ಬಗೆಹರಿತು. ನಮ್ಮಪ್ಪ ಹೇಳ್ದಂಗ ಆಯ್ತು, ಬಿಡಿಸ್ಕಂಗ ಆಯ್ತು ಯಪ್ಪ. ಏನ್ ಚಂದ ಪ್ರೀತಿ ಮಾಡ್ತಿದ್ದಲ್ಲೋ ನಿಮ್ಮವನ. ಅಲ್ಲೇ ದೊರೆ ದೊರೆ ನಂಗಿದ್ದಲ್ಲೋ ನಿಮ್ಮವನ್, ನೊರೆ ಎಬ್ಸ್ಕೊಂಡ್ ಮಕ್ಕಂಬಿಟ್ಟಿಯಲ್ಲ. ಯಾಕಾರ ಯಾಕೆ ಬೇಕು ಮಾರಯ್ಯ? ನಮ್ಮಪ್ಪ ಹೇಳ್ದ 6 ತಿಂಗಳು ಬದುಕ್ತಾನೆ ಅಂತ. 6 ತಿಂಗಳು ಬದುಕ್ತಾನ ಯವ್ವ? 1 ತಿಂಗಳು ಬದುಕದ ಗ್ಯಾರಂಟಿ ಇಲ್ಲ. ಯಾಕೆ ಬೇಕ? ನಮ್ಮಪ್ಪ ಯಾವ್ದೋ ನಮ್ಮ ಮಾವಂಗ ನೋಡಿನಿ, ಇಷ್ಟ ಅನ್ನ ತಿಂತಾನ, ಇಷ್ಟ ಮುದ್ದ ತಿಂತಾನ ಅಂದ. ಅವನ್ಗ ಯಾಕೆ ಬೇಕಪ್ಪ? ಅವ್ರಿಗ ಮದುವೆ ಆದ್ರ ಆತು. ಯಪ್ಪ, ನಿಗರ್ಕ ಬಿಡು ಮ್ಯಾಗ ಮ್ಯಾಕ.
ಅದೇ ಇಲ್ಲ ಇತ್ತಲ್ಲ, ಎಲ್ಲೋದೆ? ಓ, ಹೊಲಕ್ ಹೋಗಿದ್ದೆ. ಮಧ್ಯಾಹ್ನ ಒಂದ್ ಹೊತ್ತು ಊಟ ಇಲ್ಲದ್ಕೆ ತಲೆ ಚಿತ್ರ ಬಂದ್ ಬಿದ್ದೀನಿ. ಈ ಹುಡುಗ ಗಾಬ್ರ ಹೋಗ್ಬಿಟ್ಟದಲ್ರಿ. ಸಿಗ್ಲಿ ಸಿಗ್ಲಿ, ನೆಕ್ಸ್ಟ್ ಟೈಮ್ ಸಿಗ್ಲಿ, ತಾಳಿ ಕಟ್ಟದ.